ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ನಾನು ಅತಿ ಅದ್ಭುತವಾದ ಒಂದು ಪ್ರಾಡಕ್ಟ್ ರಿವ್ಯೂ ಕೊಡಬೇಕಾಗಿದೆ. ಇದು ಇದು ಯಾವ ರೀತಿ ಪ್ರಾಡಕ್ಟು, ಮನೆ ಮಂದಿಗೆಲ್ಲ ಉಪಯೋಗಿಸ್ಬೋದು. ಲೇಡೀಸು, ಜೆಂಟ್ಸು, ಮಕ್ಕಳು, ವಯಸ್ಸಾದ ಅಜ್ಜಿ ತಾತ, ಅಪ್ಪ ಅಮ್ಮ ಎಲ್ಲರೂ. ಮತ್ತು age group from first standard to higher level, ಎಷ್ಟು ದಿನ ಬೇಕಾದರೂ ಏನಂತೀವಿ, ಕೆಮಿಕಲ್ ಫ್ರೀ ಪ್ರಾಡಕ್ಟ್ ಇದು. ಇದು ಏನಕ್ಕೆ ಅಮ್ಮ ಯೂಸ್ ಮಾಡ್ತಾರೆ ಅಂತ ಹೇಳ್ತೀನಿ. ಪ್ರತಿಯೊಬ್ಬರು ಮನೇಲೂ ಈ ಪ್ರಾಬ್ಲಮ್ ಇದ್ದೇ ಇರುತ್ತೆ. ನಾನು ನೋಡಿದ ಮಟ್ಟಿಗೆ ನಮ್ಮ ಮನೇಲಿತ್ತು, ನನಗಿತ್ತು ಆ ಪ್ರಾಬ್ಲಮ್ಮು, ಓಕೆನಾ? ಸೊ ಏನು ಅಂತ ಹೇಳ್ಬಿಡ್ತೀನಿ. ನಿಮ್ಮ ಮನೇಲಿ ಎಲ್ಲ ಮಕ್ಳಿಗೂ ಸ್ವೀಟ್ಸು ಜಾಸ್ತಿ ತಿಂತಿರ್ತಾರೆ ಈ ನಡುವೆ ಅಲ್ವಾ? ನಮ್ಮ ಮನೇಲಿ ನಾನು ಸ್ವೀಟ್ ಪ್ರಿಯೆ, ಓಕೆನಾ? ಸೊ ಹುಳ್ಕಲ್ ಬಂದೇ ಬರುತ್ತೆ. ಡಾಕ್ಟ್ರ್ ಹತ್ರ ಹೋಗ್ತೀವಿ, ಸಾವಿರಾರು ರೂಪಾಯಿ ಖರ್ಚು ಮಾಡೋದ್ರ ಜೊತೆಗೆ ನೋವು ಬೇರೆ ತಿನ್ಕೊಂಡು ಬರ್ತೀವಿ. ಆ ನೋವು ತಡ್ಕೊಳ್ಳೋಕ್ಕೆ ಆಗಲ್ಲ. ಅವ್ರು ಇಂಜೆಕ್ಷನ್ ಕೊಟ್ಟಿರೋದು ಒಂದು ನೋವು ಆದರೆ ರೂಟ್ ಕ್ಯಾವಿಟಿ ಮಾಡೋದು, ಡಿ ಕೆ ಅದು ಕೊರಿಯೋದು, ಓ ತಡ್ಕೊಳ್ಳೋಕ್ಕೆ ಆಗಲ್ಲ. ಸೊ ಆ ನಿಟ್ಟಿನಲ್ಲಿ ನಾನೊಂದು ಮನೆ ಮದ್ದು ಮಾಡ್ತಿದ್ದೀನಿ ಇವತ್ತು. ಇದು ಬೆಲೆ ಏನು ಅಂದರೆ, ಈ ಪ್ರಾಡಕ್ಟ್ಗೋಸ್ಕರ ಕಾಯ್ತಿದ್ದೆ, ಇಲ್ಲರೆ ಒಂದು ಎರಡು ದಿನಕ್ಕೆ ಮುಂಚೆನೇ ಬಂದುಬಿಡ್ತಾಯಿತ್ತು ಈ ಪ್ರಾಜೆಕ್ಟ್ ಪ್ರಾಡಕ್ಟ್. ಇವತ್ತು ಎರಡು ಹೋಮ್ ರೆಮಿಡಿ ತಂದಿದ್ದೀನಿ, ಎರಡು ರಾಮಬಾಣ. ಓಕೆ, ಇದು ಹಿಪ್ಪಲಿ ಅಂತ ಹೇಳ್ತಾರೆ, ಪೀಪಲ್ ಅಂತ, P I P A L, ಕನ್ನಡದಲ್ಲಿ ಹಿಪ್ಪಲಿ ಗಿಡ. ಹಿಪ್ಪಲಿ ಮರ ಎಲ್ಲ ಕೇಳಿದ್ದೀರಲ್ಲ, ಅರ್ಧರ್ದು ಸೀಡ್ಸ್, ಓಕೆನಾ? ಸೊ ಇದು ಅತಿ ಅದ್ಭುತವಾದ ರಾಮಬಾಣ. ಇನ್ನೊಂದು ಹೇಳ್ತೀನಿ, ಅದು ಮೆಷರ್ಮೆಂಟ್ ಪ್ರಕಾರ ನೀವು ಹಾಕಿ ಅದನ್ನು, ಓಕೆನಾ? ಅದನ್ನು ನಾನು ವೀಡಿಯೋಲಿ ನೀಟಾಗಿ ಹೇಳ್ಕೊಟ್ಟಿದ್ದೀನಿ. ನೆಕ್ಸ್ಟ್ ಕಮಿಂಗ್ ಪಾಯಿಂಟ್, ಎರಡರಿಂದ ಮೂರು ದಿನ ಅಷ್ಟೇ ಗ್ಯಾರಂಟಿ. ನಾನು ಹೇಳ್ತೀನಿ, ಡಿ ಕೆ ಎಲ್ಲ ಅದು ಏನೇನು ಡಿ ಕೆ ಆಗಿರುತ್ತೆ, ಹುಳುಗಳು ಬಿದ್ದಿರುತ್ತೆ, ಎಲ್ಲ ವಾಸಿ ಆಗ್ತಾ ಇರುತ್ತೆ, ನಿಮಗೆ ಕಮ್ಮಿ ಹಾಕ್ಕೊಂಡು ಬರ್ತಾ ಇರುತ್ತೆ. ಆಮೇಲೆ ಹೇಮ ನಮಗೆ ಹಲ್ಲಲ್ಲಿ ಯಾವುದು ಪ್ರಾಬ್ಲಮ್ ಇಲ್ಲ, ಹುಳು ಇಲ್ಲ, ಹುಳುಕಲ್ಲಾಗಿಲ್ಲ, ಡಿ ಕೆ ಆಗಿಲ್ಲ ಅಂದರೆ ಇನ್ ಫ್ಯೂಚರ್ ನಿಮಗೆ ಬರದೇ ಇರೋಂಗೆ ಅದು ತಡೆಯುತ್ತೆ. ಇದು ಯಾವ ರೀತಿ ಉಪಯೋಗಿಸ್ಬೇಕು ಅಂತ ಎಲ್ಲ ಸ್ಟೆಪ್ ಬೈ ಸ್ಟೆಪ್ ನಾನು ಹೇಳ್ತೀನಿ. ಓಕೆ, ಇದು ವಿಡಿಯೋನ ನೋಡ್ಕೊಂಬನ್ನಿ. ಇದ್ರ ಜೊತೆಗೆ ಸುಮಾರು ಜನ ನನಗೆ ಸ್ಕಿನ್ ವೈಟ್ನಿಂಗ್ ಡ್ರಿಂಕ್ ಕೇಳ್ತಾಯಿದ್ರು. ಎರಡು ರೀತಿ ಸ್ಕಿನ್ ವೈಟ್ನಿಂಗ್ ಡ್ರಿಂಕ್ ನಾನು ಡೈಲಿ ಕುಡಿತೀನಿ. ಒಂದು ವಿತೌಟ್ ಸ್ಟವ್, ಸ್ಟವ್ ಯೂಸ್ ಮಾಡದೆ ಒಂದು ಡ್ರಿಂಕ್ ಮಾಡ್ಕೊಳ್ತೀನಿ. ಇನ್ನೊಂದು ಸ್ಟವ್ ಹಚ್ಬಿಟ್ಟು ಒಂದು ಡ್ರಿಂಕ್ ಮಾಡ್ಕೊಳ್ತೀನಿ. ಇವತ್ತು ನಾನು ತಂದಿರೋದು ಸ್ಕಿನ್ ವೈಟ್ನಿಂಗ್ ಡ್ರಿಂಕು, ಸ್ಟವ್ ಹಚ್ಚದೆ ಯೂಸ್ ಮಾಡಿರೋ ಒಂದು ಸ್ಕಿನ್ ವೈಟ್ನಿಂಗ್ ಡ್ರಿಂಕು. ಈ ಹಿಪ್ಲಿ ಪುಡಿ ಯಾವ ರೀತಿ, ಯಾವ ಮೆಷರ್ಮೆಂಟು, ಯಾವ್ದ್ಯಾವ್ದು ಪ್ರಾಡಕ್ಟ್ಸ್ ಮಿಕ್ಸ್ ಮಾಡಿದ್ದೀನಿ ಒಂದು ಕಡೆ ನೋಡ್ಕೊಂಬನ್ನಿ. ಮತ್ತು ಸ್ಕಿನ್ ವೈಟ್ನಿಂಗ್ ಇದನ್ನು ನೋಡ್ಕೊಂಬನ್ನಿ. ಓಕೆ, ನೆಕ್ಸ್ಟ್ ನಾವು ವೀಡಿಯೋ ಸ್ಟಾರ್ಟ್ ಮಾಡಿ ಕಂಟಿನ್ಯೂ ಮಾಡಿ. ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ. ಸುಮಾರು ಜನಕ್ಕೆ ಇದೇನು ಅಂತ ಗೊತ್ತು, ಸುಮಾರು ಜನಕ್ಕೆ ಇದೇನು ಅಂತ ಐಡಿಯಾ ಇಲ್ಲ, ಓಕೆನಾ? ಇದನ್ನು ನಾನು ಅಮೆಜಾನ್ನಲ್ಲಿ ತರಿಸ್ಕೊಂಡಿದ್ದು. ನಿಮ್ಗೆ ಗೊತ್ತಾಗ್ತಿದೆಯಾ ಏನು ಅಂತ? ಇದ್ರ ಬೆನಿಫಿಟ್ಸ್ ಹೇಳೋಕ್ಕೆ ಹೋದರೆ ಅರ್ಧ ಗಂಟೆ ವೀಡಿಯೋ ಜಾಸ್ತಿ ಆಗೋಗುತ್ತೆ. ಸೊ ಇದ್ರ ಹೆಸರು ಹೇಳ್ತೀನಿ, ಒಂದು ಸಲ ಗೂಗಲಲ್ಲಿ ಸರ್ಚ್ ಮಾಡ್ಕೊಳ್ಳಿ. ಇದ್ರ ಬೆಲೆ, ಇದ್ರ ಲಿಂಕ್ ಬೇಕಾದರೆ ಎಲ್ಲ ಕೊಡ್ತೀನಿ. ಇವತ್ತಿನ ವೀಡಿಯೋ ನೀವು ಸ್ಕಿಪ್ ಮಾಡ್ತೀನಿ ಅಂದರೆ ನಿಮ್ಮ ಕೈಲಿ ಸ್ಕಿಪ್ ಮಾಡೋಕ್ಕಾಗಲ್ಲ, ಅಷ್ಟು ಬೆನಿಫಿಟ್ ಇರೋದೊಂದು ವೀಡಿಯೋ. ಸೊ ಎರಡು ವೀಡಿಯೋ ತರ್ತಾಯಿದ್ದೀನಿ ಇವತ್ತು, ಅಂದರೆ ಒಂದೇ ವೀಡಿಯೋಲಿ ಎರಡು ಇನ್ಫಾರ್ಮೇಷನ್ ಕೊಡ್ತಾಯಿದ್ದೀನಿ. ಒಂದು ಸ್ಕಿನ್ ವೈಟ್ನಿಂಗ್ ಡ್ರಿಂಕ್ ಹೇಳಿದ್ನಲ್ಲ ಅದು. ಆಹಾಹಾ, ಇನ್ನೊಂದು ನೋಡಿ, ಗೊತ್ತಾಗ್ತಿದೆಯಾ?
ಇರಿ, ಅದೇ ಹೇಳಿದ್ನಲ್ಲ ಸುಮಾರು ಜನಕ್ಕೆ ಗೊತ್ತಿರುತ್ತೆ, ಅದೇ ಹೇಳಿದ್ನಲ್ಲ ಸುಮಾರು ಜನಕ್ಕೆ ಗೊತ್ತಿರುತ್ತೆ, ಸುಮಾರು ಜನಕ್ಕೆ ಗೊತ್ತಿರಲ್ಲ. ಏನಿದು ಗೊತ್ತಾಯ್ತಾ? ಹಿಪ್ಪಲಿ. ಇದ್ರ ಬಗ್ಗೆ ನಾಲೆಜ್ ಇರುತ್ತೆ, ಸುಮಾರು ಜನಕ್ಕೆ ನಾಲೆಜ್ ಇರಲ್ಲ. ಬಟ್ ನಾಲೆಜ್ ಇರೋರು ಈ ವಿಡಿಯೋನ ಸ್ಕಿಪ್ಪೇ ಮಾಡಲ್ಲ. ಯಾಕೆ ಗೊತ್ತಾ? ಇದ್ರ ಬೆನಿಫಿಟ್ಸ್ ಅಷ್ಟು ಅಪಾರವಾಗಿದೆ. ನೀವು ಸಣ್ಣ ಆಗಬೇಕಾ? ರಾಮಬಾಣ. ನಿಮಗೆ ಒಂದು ಹುಳುಕಲ್ಲಿರಬಾರ್ದಾ? ಹಾಂ, ನೀವು ಎಷ್ಟು ನೂರು ವರ್ಷ ಬದುಕಿರೋಷ್ಟು ದಿನವೂ ನಿಮ್ಗೆ ಹುಳುಕಲ್ಲು ಬರಲ್ಲ, ನಾನು ಗ್ಯಾರಂಟಿ. ಓಕೆನಾ? ಸೊ ಇವತ್ತು ನಾನು ತಂದಿರೋದು ಸಣ್ಣ ಆಗೋದು ನೆಕ್ಸ್ಟ್ ತರ್ತೀನಿ. ಇವತ್ತು ನಾನು ತಂದಿರೋದು ಅತಿ ಅಪ್ ಏನಂತೀವಿ ಅಮೃತ ಅಂತಲೇ ಹೇಳ್ಬೋದು. ಈಗ ಡಿ ಕೆ ಅಂದರೆ ಹಲ್ಲು ಹುಳು ಬೀಳೋದು ಕಾಮನ್, ಮಕ್ಕಳಲ್ಲಾಗಿರ್ಬೋದು ದೊಡ್ಡವರಲ್ಲಾಗಿರ್ಬೋದು. ಓಕೆನಾ? ಅದು ಕಾಮನ್ ಆಗಿದೆ, ಎಸ್ಪೆಷಲಿ ಮಕ್ಕಳಲ್ಲಿ ತುಂಬ ಕಾಮನ್ ಆಗಿದೆ. ಆ ಡೆಂಟಿಸ್ಟ್ ಹತ್ರ ಹೋಗಿ ಆ ನರಳಾಟ ಕಿರಿಚಾಟ, ಪಾಪ ಮಕ್ಕಳು ನೋವು ತಿನ್ನೋದು, ಅದು ಬದಲು ಯಾಕೆ ನೀವು ಮನೇಲಿ ಇದನ್ನು ಉಪಯೋಗಿಸ್ಬಿಟ್ಟು ಲೈಫ್ ಲಾಂಗ್ ಹುಳುಕಲ್ಲೇ ಬರಬಾರ್ದು. ಆಮೇಲೆ ಇನ್ನೊಂದೇನು ಗೊತ್ತಾ, ಆರು ತಿಂಗಳು ವರ್ಷ ಕಾಯಬೇಕಾಗಿಲ್ಲ ಈ ರೆಮಿಡಿಗೆ, ಒಂದು ವಾರನೂ ಇಲ್ಲ, ಎರಡೇ ದಿನ, ಎರಡರಿಂದ ಮೂರು ದಿನದಲ್ಲಿ ಮ್ಯಾಜಿಕ್, ಇದು ಮ್ಯಾಜಿಕ್. ಓಕೆನಾ? ಸೊ ಬನ್ನಿ ಹಿಪ್ಪಲಿನ ಒಂದು ಸಲ ನೋಡ್ಕೊಳ್ಳಿ, ಲಿಂಕ್ ಬೇಕಾದರೆ ಕೇಳಿ ಕೊಡ್ತೀನಿ. ನೋಡಿ ಈ ರೀತಿ ಇದೆ ಹಿಪ್ಪಲಿ, ಫೈನ್. ಈ ಥರನೇ ಇರಬೇಕು. ಒಂದು ಸಲ ಕ್ಲೋಸಪ್ ವ್ಯೂಲ್ಲಿ ತೋರಿಸ್ಬಿಡ್ತೀನಿ ತಡೀರಿ ನಿಮಗೆ. ಈ ಥರನೇ ಇರಬೇಕು, ಫೈನ್. ನೋಡಿ ಫ್ರೆಂಡ್ಸ್, ಇಲ್ಲಿ ಡ್ರೈ ಮಿಕ್ಸಿ ಜಾರೇ ಇರಬೇಕು, ಒಂಚೂರು ಒದ್ದೆ ಇರಬಾರ್ದು. ಅಕಸ್ಮಾತ್ ಇತ್ತು ಅಂದರೆ ಒಂದು ಸ್ವಲ್ಪ ಕ್ಲೀನ್ ಮಾಡ್ಕೊಂಬಿಡಿ. ಓಕೆ, ಇವಾಗ ಮೆಷರ್ಮೆಂಟ್ ಹೇಳ್ತೀನಿ ಯಾವ್ದು ಯಾವುದು ಎಷ್ಟೆಷ್ಟು ಬೇಕು ಅಂತ. ಕಮ್ಮಿ ಕ್ವಾಂಟಿಟಿಲಿ ಮಾಡ್ಕೊಳ್ಳೋಣ. ಓಕೆ, ಒಂದು ವಾರಕ್ಕಾಗಷ್ಟು ಮಾಡಿಟ್ಕೊಳ್ಳಿ. ಇಲ್ಲಿ ನಾನು ಸುಮಾರು ಒಂದು ಇಪ್ಪತ್ತು ಗ್ರಾಮಷ್ಟು ಇಪ್ಲಿ ತೊಗೊಂಡಿದ್ದೀನಿ. ಇಪ್ಪಲಿ ಪೀಪಲ್, ಓಕೆನಾ? ಹಾಂ, ಇಪ್ಪಲಿನ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತೀನಿ. ಇಪ್ಪತ್ತು ಗ್ರಾಮ್ ಇರಬೇಕು. ಮತ್ತು ಇವಾಗ ಇಪ್ಲಿ ಇಪ್ಪತ್ತು ಗ್ರಾಮ್ ಅಂದರೆ ಅದಕ್ಕೆ ಇನ್ನೊಂದು ರಾಮಬಾಣ ಜೀರಿಗೆ, ಜೀರಿಗೆನೂ ಇಪ್ಪತ್ತು ಗ್ರಾಮ್. ಏನೇನು ತೊಗೊಂಡೆ ಅಂತ ಮತ್ತೆ ಹೇಳ್ತೀನಿ. ಇಪ್ಲಿ ಇಪ್ಪತ್ತು ಗ್ರಾಮ್ ಅಂದರೆ ಜೀರಿಗೆ ಇಪ್ಪತ್ತು ಗ್ರಾಮ್. ಇನ್ನೊಂದು ರಾಮಬಾಣ ಬೇಕು. ಏನು ಅಂತಂದರೆ ಎಲ್ಲ ನಿಮ್ಮ ಮನೇಲಿ ಇಪ್ಲಿ ಒಂದು ನೀವು ಕೊಂಡ್ಕೊಳ್ಬೇಕು. ಹತ್ತು ಗ್ರಾಮಷ್ಟು ಉಪ್ಪು, ಕಲ್ಲುಪ್ಪಾದರೂ ಸರಿ, ಅಯನೈಸ್ಡ್ ಉಪ್ಪಾದರೂ ಸರಿ, ಅಂದರೆ ಪುಡಿ ಉಪ್ಪಾದರೂ ಸರಿ, ಫೈನ್. ಇಲ್ಲಿ ನಾನು ಮೂರು ಇಂಗ್ರೀಡಿಯೆಂಟ್ ಏನೇನು ಅಂದರೆ ಇಪ್ಲಿ ಇಪ್ಪತ್ತು ಗ್ರಾಮ್ ಆದರೆ ಜೀರಿಗೆ ಇಪ್ಪತ್ತು ಗ್ರಾಮ್, ಹತ್ತು ಗ್ರಾಮಷ್ಟು ಉಪ್ಪು, ಉಪ್ಪು ಕಮ್ಮಿ. ಓಕೆ, ಇದನ್ನೊಂದ್ಸಲ ಮಿಕ್ಸಿ ಆಡಿಸ್ಕೊಳ್ತೀನಿ. ರೆಡಿಯಾಗಿದೆ. ಓಕೆ, ಇದನ್ನೊಂದು ಬಾಕ್ಸ್ಗೆ ಹಾಕಿ ನೀವು ಬಚ್ಚಲ ಮನೇಲಿ ಇಟ್ಕೊಂಬಿಡಿ. ನೀವು ಅಲ್ಲೆಲ್ಲ ಉಜ್ತೀರಲ್ಲ, ಬೆಳಗ್ಗೆ ಸಾಯಂಕಾಲ ಕೆಲವರು ಎರಡೆರಡು ಟೈಮ್ ಅಲ್ಲಿ ಉಜ್ತಾರೆ, ಕೆಲವರು ಒಂದೊಂದು ಟೈಮ್ ಅಲ್ಲಿ ಉಜ್ತಾರೆ. ಓಕೆ, ಹ್ಞೂ ಬೇಕಿದ್ದರೆ ನೀವು ಇದನ್ನು ಫಿಲ್ಟ್ರು ಮಾಡಿಟ್ಕೊಳ್ಳಿ. ನಮ್ಮ ಮನೇಲಿ ಇದು ರೂಢಿ ಇದೆ ನಮ್ಮ ಮಕ್ಕಳಿಗೆಲ್ಲ. ಸೊ ಅವ್ರಿಗೆ ಇದು ತರ್ತರಿಯಾಗಿ ಸಿಕ್ಕಿದ್ರು ಅವ್ರಿಗೇನು ಡಿಫ್ರೆನ್ಸ್ ಇಲ್ಲ. ಈಗ ನೀವು ಫಸ್ಟ್ ಟೈಮ್ ಮಾಡ್ತಿರುವಾಗ ಒಂದು ಬಟ್ಟೆ ತಗೊಂಡು ಸೋಸ್ಕೊಳ್ಳಿ, ಅಥವಾ ಒಂದು ಫಿಲ್ಟ್ರಲ್ಲಿ ಅದನ್ನು ಇದು ಮಾಡ್ಕೊಳ್ಳಿ. ಓಕೆನಾ? ರೂಢಿ ಇಲ್ಲ ಅಂದರೆ ನೈಸಾಗಿ ಸಿಗಲಿ ನಿಮಗೆ. ನಮ್ಮನೇಲಿ ಎಲ್ಲರಿಗೂ ರೂಢಿ ಇರೋದ್ರಿಂದ ನಾವು ಈ ಥರನೇ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಅದನ್ನು ಸೊ ಇವಾಗ ಇದನ್ನೊಂದು ಬೌಲ್ಗೆ ಹಾಕಿದ್ದೀನಿ. ಹೆಂಗಿದೆ ಅಂದರೆ ಅತಿ ಅದ್ಭುತವಾದ ಪರಿಮಳ. ಸೊ ಇದೆಷ್ಟು ತೊಗೊಬೇಕು ಹೇಮಾ? ಇಷ್ಟೇ ಕಾಣ್ತಿದ್ಯಾ? ಬ್ರಷ್ಗೆ ಹಾಕ್ಕೊಂಡು ಅಥವಾ ಕೈಯಲ್ಲೇ ನೀಟಾಗಿ ಉಜ್ಜಿ. ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ, ಮೂರೇ ದಿನದಲ್ಲಿ ನಿಮ್ಮ ಹುಳಕಲ್ಲು ಕಮ್ಮಿ ಆಗ್ತಾ ಬರುತ್ತೆ. ಇದು ಹುಳುಕಲ್ಲಿರೋರಿಗೆ. ಹೇಮಾ ನಮ್ಗೆ ಹುಳುಕಲ್ಲೇ ಇಲ್ಲ ಅಂದರೆ ನಿಮ್ಗೆ ಇನ್ಯಾವತ್ತೂ ಹುಳುಕಲ್ಲು ಬರಲ್ಲ. ಸೊ ಆ ನಿಟ್ಟಿನಲ್ಲಿ ಇದು ವರ್ಕ್ ಆಗುತ್ತೆ. ಲಾಂಗ್ ಹುಳು ಆಗಲ್ಲ ನಿಮ್ಮ ಹಲ್ಲು. ಸೊ ಇದು ಅತಿ ಅದ್ಭುತ. ಇಷ್ಟೇ ಸಾಕು, ಇಷ್ಟೇ ಸಾಕು ನೋಡಿ. ಮನೆ ಮಂದಿ ನಾಲ್ಕು ಜನಕ್ಕೆ ಒಂದು ಮೂರು ದಿನ ಧಾರಾಳವಾಗುತ್ತೆ. ನೀವು ಎರಡು ಟೈಮ್ ಉಜ್ಜಂಗಿದ್ರೆ ಮೂರು ದಿನ, ಇಲ್ಲಾಂದರೆ ಒಂದು ವಾರಕ್ಕಾಗುತ್ತೆ. ಇಷ್ಟೇ ಕ್ವಾಂಟಿಟಿ ಹಾಕ್ಕೊಳ್ಬೇಕು. ಸ್ಟಾರ್ಟಿಂಗ್ ಒಂಥರ ಇರುತ್ತೆ, ಬಟ್ ಏನೂ ಹೆದರಿಕೆ ಇಲ್ಲ. ಇದನ್ನೇನು ತಿನ್ನೋದಲ್ಲ, ನೀವು ಹೆಂಗೆ ಬ್ರಷ್ ಮಾಡ್ತೀರೋ ಆ ಥರ ಇದನ್ನು ಬ್ರಷ್ ಒಳಗೆ ಹಾಕ್ಕೊಂಡು ಹಿಂಗೆ ಒಂದು ಡಬ್ಬದಲ್ಲಿ ಹಾಕಿಟ್ಕೊಂಡು ಏರ್ ಟೈಟಲ್ಲಿ ಪಾತ್ರೆ ಮಾಡಿ ಇಟ್ಕೊಳ್ಳಿ. ಪೇಸ್ಟ್ ಜಾಗದಲ್ಲಿ ಇದನ್ನು ಹಾಕ್ಕೊಂಡು ಹಲ್ಲುಜ್ಜಿ. ಸೊ ಇವಾಗ ಮೇಯ್ನ್ ಕಾಮನ್ ಪ್ರಾಬ್ಲಮ್ ಮಕ್ಕಳಲ್ಲಿ, ದೊಡ್ಡವರಲ್ಲಿ ಮತ್ತು ಟೀನೇಜಲ್ಲಿ ಎಲ್ಲ ಅಂದರೆ ಚೆನ್ನಾಗಿ ತಿಂತಾರೆ, ನೆಟ್ಟಗೆ ಹಲ್ಲುಜ್ಜಲ್ಲ. ಸೊ ಎಲ್ಲ ಹಲ್ಲುಗಳು ಹುಳು ಆಗುತ್ತೆ. ಡಾಕ್ಟ್ರ್ ಹತ್ರ ಹೋದರೆ ಸಾವಿರಾರು ರೂಪಾಯಿ ಕುಕ್ಕಬೇಕು, ಪ್ಲಸ್ ಅದ್ರ ನೋವು ಬೇರೆ ತಿನ್ನಬೇಕು. ಸೊ ಇದು ಬೆಸ್ಟ್ ಮೆಡಿಸಿನ್. ಓಕೆ ನೋಡಿ. ಸೊ ಈ ಅಮೃತ ಅಂತಲೇ ಹೇಳ್ತೀನಿ ಇದನ್ನು, ಹಿಪ್ಲಿನ. ಓಕೆನಾ? ನೆಕ್ಸ್ಟ್ ವೀಡಿಯೋಗೆ ಹೋಗೋಣ ಬನ್ನಿ. ಸ್ಕಿನ್ ವೈಟ್ನಿಂಗ್ ಡ್ರಿಂಕ್ ಅಂತ ಹೇಳಿದ್ದೆ. ಎರಡು ರೀತಿ ಇದೆ ಅದು. ಒಂದು ನೀವು ಸ್ಟವ್ ಹಚ್ಚಿ ಮಾಡೋಂಥದ್ದು ಒಂದು ಡ್ರಿಂಕು, ಇನ್ನೊಂದು ವಿತೌಟ್ ಸ್ಟವ್ ಯೂಸ್ ಮಾಡಿದೆ. ಫೈನ್. ಇವಾಗ ಒಂದು ಲೋಟದಲ್ಲಿ ನೀರು ಹಾಕ್ತಾಯಿದ್ದೀನಿ, ಕುಡಿಯೋ ನೀರು. ಒಂದು ಲೋಟ ಪೂರ ಇರಲಿ. ಫೈನ್. ಇದಕ್ಕೆ ಈಕ್ವಲ್ ಪ್ರಪೋರ್ಷನ್ ಮೂರು ಮೂರು ಗ್ರಾಮ್ ಅಂತ ಇಟ್ಕೊಳ್ಳಿ, ಎರಡರಿಂದ ಮೂರು ಗ್ರಾಮ್. ಏನು ಹಾಕ್ತೆ? ಜೀರಿಗೆ, ಜೀರಿಗೆ ಹಾಕಿದ್ದೀನಿ. ಓಕೆ. ಮತ್ತು ಅಷ್ಟೇ ಪ್ರಮಾಣದ ಸೋಂಪು, ಸೋಂಪು ಕಾಳುಗಳು ಗೊತ್ತಾ? ಸೋಂಪು ಇಂಗ್ಲೀಷಲ್ಲಿ ಸೋಂಪು, ಕನ್ನಡದಲ್ಲಿ ಸೋಂಪು. ಓಕೆ. ಈಗ ಇದನ್ನು ಒಂದು ಚಮಚದ ಸಹಾಯದಿಂದ ನಾನು ಹೇಳಿದ್ದೀನಿ, ಎರಡು ರೀತಿ ಸ್ಕಿನ್ ವೈಟ್ನಿಂಗ್ ಡ್ರಿಂಕ್ ಮಾಡ್ಬೋದು. ಇದು ಸ್ಟವ್ ಹಚ್ಚದೆ ಮಾಡೋಂಥದ್ದು. ಸಂಜೆ ವೀಡಿಯೋ ಸ್ಟವ್ ಹಚ್ಚಿ ಯಾವ ರೀತಿ ಮಾಡೋದು ಅಂತ ವೀಡಿಯೋ ಶೇರ್ ಮಾಡ್ತೀನಿ. ಓಕೆ. ಇದನ್ನು ಚೆನ್ನಾಗಿ ಇದು ಮಾಡಿ ಹೋಲ್ ನೈಟ್ ಹೋಲ್ ನೈಟ್ ಇದನ್ನು ಹೋಲ್ ನೈಟ್ ಇದನ್ನು ಹೀಗೆ ಬಿಟ್ಬಿಡಬೇಕು. ಬಿಟ್ಟು ಮಾರನೇ ದಿನ ಬೆಳಗ್ಗೆ ಎದ್ದು ಹಿಪ್ಲಿಲಿ ಹಲ್ಲುಜ್ಜಿ ಇದನ್ನು ಕುಡಿಯೋದ್ರಿಂದ ಸತತವಾಗಿ ನಾಲ್ಕರಿಂದ ಐದು ದಿನದಲ್ಲಿ ನಿಮಗೆ ಸ್ಕಿನ್ನಲ್ಲಿ ಚೇಂಜಸ್ ಗೊತ್ತಾಗುತ್ತೆ. ಓಕೆ. ಹೋಲ್ ನೈಟ್ ಇಡೀ ರಾತ್ರಿ ಹೀಗೆ ಬಿಟ್ಬಿಡ್ಬೇಕು ನೀವು ಇದನ್ನು. ಕುದಿಯೋ ನೀರು ಹಾಕಿಲ್ಲ ನಾನು, ಕುಡಿಯೋ ನೀರು ಹಾಕಿದ್ದೀನಿ. ಫೈನ್. ಇಡೀ ರಾತ್ರಿ ಬಿಟ್ಟರೆ ಅದರಲ್ಲಿರೋ ಪ್ರಾಪರ್ಟೀಸು, ಮಿನರಲ್ಸು, ಆ್ಯಂಟಿ ಆಕ್ಸಿಡೆಂಟ್ಸ್ ಯಥೇಚ್ಛವಾಗಿದೆ ಸೋಂಪಲ್ಲಿ. ಡೈಜೆಷನ್ಗೆ ಒಳ್ಳೆಯದು. ಓಕೆನಾ? ಏನೇನೋ ತಿಂದು ಮಲಗಿರ್ತೀವಲ್ಲ ನಾವು ರಾತ್ರಿ, ಅದು ಒಳ್ಳೆಯದಾಗಿರ್ಬೋದು ಕೆಟ್ಟದಾಗಿರ್ಬೋದು, ಅದನ್ನೆಲ್ಲ ಗ್ಯಾಸ್ ಕೆಲವು ಪದಾರ್ಥ ನಾವು ರಾತ್ರಿ ತಿಂದಿರೋ ಊಟ ಮಾಡಿರ್ತೀವಲ್ಲ, ಅದು ಯೂಶ್ವಲಿ ಗ್ಯಾಸ್ ಇರುತ್ತೆ ಅಥವಾ not healthy ಇರುತ್ತೆ. ಸೊ ಆ ನಿಟ್ಟಿನಲ್ಲಿ ಅದೆಲ್ಲ ನಮ್ಮ ಸ್ಕಿನ್ ಮೇಲೆ ಎಫೆಕ್ಟ್ ಆಗುತ್ತೆ. ಸೊ ಆ ನಿಟ್ಟಿನಲ್ಲಿ ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆಲಿ ಬ್ರಷ್ ಮಾಡಿದ ತಕ್ಷಣ ಇದನ್ನು ಕುಡಿಯೋದ್ರಿಂದ ಗ್ಯಾಸಿಂದ ಹಿಡಿದು ಅನ್ಹೆಲ್ದಿ ನಾವು ಏನು ತಿಂದಿರ್ತೀವಿ ಎಲ್ಲನೂ ಅದನ್ನು ನಿಮಗೆ ಹೊರಗಡೆ ಹಾಕುತ್ತೆ. ಓಕೆನಾ? ಸೊ ಇದರಿಂದ ನಿಮ್ಮ ಸ್ಕಿನ್ ಟ್ರಾನ್ಸ್ಪರೆಂಟಾಗಿ ಗ್ಲೋ ಸ್ಟಾರ್ಟ್ ಆಗುತ್ತೆ. ಅತಿ ಅದ್ಭುತವಾದ skin whitening drink without stove ಇದು. ಓಕೆ, ಇದು ಹಿಪ್ಲಿ. ಇವತ್ತು ಎರಡು ಮನೆ ಮದ್ದು ರಾಮ ಬಾಣ ಅಂತಲೇ ಹೇಳ್ತೀನಿ. ಓಕೆನಾ? ಸೊ ಇವತ್ತಿನ ವೀಡಿಯೋ ನಿಮ್ಗೆ ತುಂಬ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ಬನ್ನಿ ಇವತ್ತಿನ ವೀಡಿಯೋ. ಅದ್ರಲ್ಲ ಇದು ಇಪ್ಪತ್ತು ಗ್ರಾಮ್ ಅಂದರೆ ಜೀರಿಗೆ ಇಪ್ಪತ್ತು ಗ್ರಾಮು, ಹತ್ತು ಗ್ರಾಮಷ್ಟು ಕಲ್ಲುಪ್ಪಾದರೂ ಆಯಿತು, ಹಿಮಾಲಯನ್ ಸಾಲ್ಟ್ ಅಂತ ಬರುತ್ತೆ ಈಗೆಲ್ಲ ಅದಾದರೂ ಆಯಿತು, ನಾರ್ಮಲ್ ಉಪ್ಪಾದರೂ ಆಯಿತು, ಯಾವ ಉಪ್ಪು ತೊಗೊಂಡ್ರು ಹತ್ತು ಗ್ರಾಮ್. ಇದು ಇಪ್ಪತ್ತಾದರೆ ಇದರಲ್ಲಿ ಅರ್ಧ ಭಾಗದಷ್ಟು ಉಪ್ಪು, ಇಪ್ಪತ್ತು ಗ್ರಾಮ್ ಹಿಪ್ಲಿ, ಇಪ್ಪತ್ತು ಗ್ರಾಮ್ ಜೀರಿಗೆ, ಹತ್ತು ಗ್ರಾಮಷ್ಟು ಉಪ್ಪು ಹಾಕಿ ಇದನ್ನು ಪೌಡ್ರ್ ಮಾಡಿ ಇಟ್ಕೊಂಬಿಟ್ಟು ನೀವು ಅದನ್ನು ಬಾತ್ರೂಮಲ್ಲಿ ಇಟ್ಕೊಳ್ಳಿ. ಬ್ರಷಲ್ಲಿ ಪೇಸ್ಟ್ ಹಾಕ್ತಿರಲ್ಲ ಆ ಟೈಮಲ್ಲಿ ಇದರಲ್ಲಿ ಉಜ್ತಾ ಬನ್ನಿ. ಎರಡರಿಂದ ಮೂರು ದಿನ ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ, ಹುಳುಕಲ್ಲೆಲ್ಲ ಮಾಯ ಕಮ್ಮಿ ಆಗ್ತಾ ಬರುತ್ತೆ, ಅದಂತೂ ಗ್ಯಾರಂಟಿ. ಓಕೆನಾ? ಬಟ್ ಇದಕ್ಕೊಂದೇನು ಅಂದರೆ ನೈಟ್ ಮಲ್ಗೋಕ್ಕೆ ಮುಂಚೆ ಬ್ರಷ್ ಮಾಡಿ ಮಲ್ಕೊಳ್ಳಿ, ಅದೊಂದು ಸೇಫರ್ ಟಿಪ್ ಹೇಳ್ತೀನಿ. ಅಥವಾ ನೀವೇನಾದ್ರು ಜಾಸ್ತಿ ಸ್ವೀಟ್ ಎಲ್ಲ ತಿಂದಾಗ ಇಮಿಡಿಯೇಟಾಗಿ ಬ್ರಷ್ ಮಾಡಿಬಿಡಿ ಇದರಲ್ಲಿ. ಓಕೆನಾ? ಇದು ನೋಡ್ಕೊಂಬಂದ್ರಿ. ನೆಕ್ಸ್ಟ್ ಇಲ್ಲ, ನಮ್ಮ ಮನೇಲಿ ದಿನ ಉಪಯೋಗಿಸೋದ್ರಿಂದ ನಾನು ಸ್ವಲ್ಪ ತರತರಿಯಾಗಿ ಮಾಡಿದ್ದೀನಿ. ನಿಮ್ಮ ಮನೇಲಿ ಫಸ್ಟ್ ಟೈಮ್ ಮಾಡ್ತಿರೋದ್ರಿಂದ ಒಂದು ಮಲ್ಬಟ್ಟೆಲಿ ಜರಡಿ ಇಟ್ಕೊಳ್ಳಿ, ಒಂದು ಫಿಲ್ಟ್ರಲ್ಲಿ ಜರಡಿ ಇಟ್ಕೊಳ್ಳಿ. ಓಕೆ, ಚಿಕ್ಕ ಚಿಕ್ಕ ಮಕ್ಕಳಿಗೆ ಸ್ಟಾರ್ಟಿಂಗ್ ಕೊಟ್ಟಾಗ ಅವ್ರಿಗೆ ಒಂಥರ ಕಸಿಬಿಸಿ ಆಗಬಾರ್ದು. ಓಕೆ, ಸೊ ಇದು ತುಂಬ ಚೆನ್ನಾಗಿರುತ್ತೆ. ಹಂಗಂತ ತಿನ್ನೋಕೆ ಹೋಗ್ಬಿಡಿ, ತಿನ್ನೋಕ್ಕಾಗಲ್ಲ ಅದು, ಯಾಕಂದರೆ ನಮ್ಗೆ ರೂಢಿ ಇದೆ, ಸ್ವಲ್ಪ ಖಾರ ಇದೆ. ಸೊ ಚಿಟಿಕೆ ಅಂತ ಅದಕ್ಕೆ ನಾನು ಹೇಳಿದ್ದು. ಓಕೆ, ಚಿಟಿಕೆ ಅಷ್ಟಿರಬೇಕು ನಿಮ್ಮ ಪ್ರಯೋಗ. ಚಿಟಿಕೆ, ಜಸ್ಟ್ ಚಿಟಿಕೆ ನೋಡಿ ಇಷ್ಟಿರಬೇಕು. ಓಕೆ, ಜಾಸ್ತಿ ಹಾಕ್ಕೊಂಬಿಡಿ ಫಸ್ಟೇ. ಓಕೆ, ಇದ್ರ ಕ್ಲಿಯರ್ ಮಾಡಿದ್ದೀನಿ. ಆಮೇಲೆ ಹೊಟ್ಟೆ ಒಳಗೆ ಹಾಕ್ಕೊಂಬಿಟ್ಟಿರ, ಹೊಟ್ಟೆ ಒಳಗೆ ಹಾಕ್ಕೊಂಡ್ರೆ ಏನೂ ಆಗಲ್ಲ, ಯಾಕಂದರೆ ಇದು ಏನಂತೀವಿ ಸಣ್ಣ ಆಗೋಕ್ಕೂ ಉಪಯೋಗಿಸ್ತಾರೆ ಇದು. ನೆಕ್ಸ್ಟ್ ನೆಕ್ಸ್ಟ್ ನಾನು ವೀಡಿಯೋಸಲ್ಲಿ ಹೇಳ್ತೀನಿ. ನೆಕ್ಸ್ಟು ಇದು ಅರ್ಥ ಆಯ್ತಲ್ಲ, ಚಿಟಿಕೆ ಅಷ್ಟು ಹಾಕ್ಕೊಂಡು ನೀವು ಬ್ರಷ್ಗೆ ಬ್ರಷ್ ಮಾಡ್ಕೊಳ್ಳಿ. ಓಕೆ, ಎರಡರಿಂದ ಮೂರು ದಿನದಲ್ಲಿ ಡಿ ಕೆ ಕಂಪ್ಲೀಟಾಗಿ ವಾಸಿ ಆಗುತ್ತೆ, ಕಮ್ಮಿ ಆಗ್ತಾ ಬರುತ್ತೆ. ನೆಕ್ಸ್ಟು ಸ್ಕಿನ್ ವೈಟ್ನಿಂಗ್ ಡ್ರಿಂಕ್ ನೋಡಿದ್ರಲ್ಲ, ಇದು ರಾತ್ರಿ ಮಾಡಿಟ್ಟು ಬೆಳಗ್ಗೆ ಕುಡಿಯೋಂಥದ್ದು. ಓಕೆ, ಡೈರೆಕ್ಟಾಗಿ ಹಾಗೆ ಕುಡೀರಿ. ಆ ಸೋಂಪು, ಆ ಜೀರಿಗೆ ರಾತ್ರಿ ಎಲ್ಲ ನಾವು ತಿಂದಿರ್ತೀವಿ, ಸ್ಟ್ರಾಬೆರಿ ತಿಂದಿರ್ತೀವಿ ಕೆಲವರು. ಡೈಜೆಷನ್ ಯಾವಾಗ ಕ್ಲೀನಾಗಿ ಆಗುತ್ತೆ, ಆವಾಗ ಬ್ಲಡ್ಡು ಪ್ಯೂರಿಫೈ ಆಗುತ್ತೆ. ಜೀರಿಗೆಯಲ್ಲಿ ಬ್ಲಡ್ ಪ್ಯೂರಿಫೈ ಮಾಡೋ ಶಕ್ತಿ ಇದೆ. ಬ್ಲಡ್ ಪ್ಯೂರಿಫೈ ಆದಾಗ, ಒಳ್ಳೆ ಜೀರ್ಣ ಕ್ರಿಯೆ ಆದಾಗ, ಹೊಟ್ಟೆಗೆ ಎಲ್ಲ ಔಟ್ಸೈಡ್ ಹೋದಾಗ, ಓಕೆನಾ, ಟಾಕ್ಸಿನ್ಸ್ ಎಲ್ಲ ಹೊರಗಡೆ ಹೋಗುತ್ತೆ. ಸೊ ನಮ್ಮ ಸ್ಕಿನ್ ಗ್ಲೋ ಆಗೋಕ್ಕೆ ಹೆಲ್ಪ್ ಆಗುತ್ತೆ. ನೆಕ್ಸ್ಟ್ ವೀಡಿಯೋಲಿ ನಾನು ನಿಮಗೆ ಬಿಸಿ ನೀರಲ್ಲಿ ಮಾಡೋಂಥದ್ದು ಹೇಳ್ಕೊಡ್ತೀನಿ. ಇದು ವಿತೌಟ್ ಹೀಟ್, ಅಂದರೆ ರಾತ್ರಿ ಮಾಡಿಟ್ಬಿಟ್ಟು ಬೆಳಗ್ಗೆ ಕುಡಿಯೋಂಥದ್ದು. ಓಕೆ, ಸೋಂಪು ಬಂದ್ಬಿಟ್ಟು ಡೈಜೆಷನ್ಗೆ ರಾಮಬಾಣ. ಜೀರಿಗೆ ಬಂದ್ಬಿಟ್ಟು, ಜೀರಿಗೆ ಈಗಾಗಲೇ ಹೇಳಿದ್ದೀನಿ, ಬಾಡಿಲಿರೋ ಟಾಕ್ಸಿನ್ಸ್ನ ರಿಮೂವ್ ಮಾಡುತ್ತೆ, ಗ್ಯಾಸ್ನ ರಿಮೂವ್ ಮಾಡುತ್ತೆ. ಇವೆರಡೂ ಸೇರಿಕೊಂಡು ಗ್ಯಾಸ್ ಅಸಿಡಿಟಿ ರಿಮೂವ್ ಮಾಡುತ್ತೆ. ಸೊ ಅದಕ್ಕೆ ರಾತ್ರಿಯೆಲ್ಲ ಅದು ಬಿಟ್ಟರೆ ನೀರೊಳಗೆ ಅದ್ರ ಪ್ರಾಪರ್ಟೀಸ್ ಇಟ್ಕೊಳ್ಳುತ್ತೆ. ಸೊ ಬೆಳಗ್ಗೆ ಅದನ್ನು ಯೂಸ್ ಮಾಡ್ಬೋದು ನೀವು. ಓಕೆ, ಇವೆರಡು ಹೋಮ್ ರೆಮಿಡೀಸ್ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಸಂಜೆ ಹೀಟ್ ಮಾಡಿ ಮಾಡೋಂಥ ಸ್ಕಿನ್ ವೈಟ್ನಿಂಗ್ ಇದು ತರ್ತಾ ಇದ್ದೀನಿ. ಓಕೆನಾ? ಸೊ ಇವೆರಡರಲ್ಲಿ ನಿಮ್ಗೆ ಏನಾದ್ರು ಡೌಟ್ ಇದ್ದರೆ ನನ್ನ ಕಮೆಂಟ್ ಸೆಕ್ಷನ್ ಹಾಕಿ. ಮತ್ತು ಇದ್ರದ್ದು ಲಿಂಕ್ ಬೇಕಾದರೆ ಕೇಳಿ. ನನಗೆ ಎರಡು ನೆನ್ನೆ ಏನೋ ಬಂತು ಅನ್ಸುತ್ತೆ ಅಮೆಜಾನ್ನಲ್ಲಿ ಇದು. ಸೊ ಲೇಟ್ ಆಯ್ತಿದೆ ಆ್ಯಕ್ಚುಲಿ, ಒಂದು ವಾರ ಆಗಿತ್ತು ನಾನು ಆರ್ಡ್ರ್ ಮಾಡಿ. ನೂರ ತೊಂಬತ್ತಾರು ರೂಪಾಯಿ ಇದು ತಂದಿಟ್ಕೊಳ್ಳಿ. ವೆಯ್ಟ್ ಲಾಸ್ಗೂ ನೆಕ್ಸ್ಟ್ ಹೇಳ್ತಾ ಇರ್ತೀನಿ ನಾನು. ಓಕೆನಾ? ಇವಾಗ ನಾವು ವೆಯ್ಟ್ ಲಾಸ್ದು ಡ್ರಿಂಕು ಹೊರಗಡೆಯಿಂದ ತೊಗೊಂಡ್ರೆ ಅದೇ ದುಡ್ಡು ಕೊಡಬೇಕಾಗತ್ತೆ ನಾವು. ಅದು ಖಾಲಿ ಆದಾಗೆಲ್ಲ ನಾವು ಸಣ್ಣ ಆಗ್ತೀವಿ, ಮತ್ತೆ ತರಿಸ್ಕೊಳ್ತಾ ಇರಬೇಕಾಗತ್ತೆ. ಇದನ್ನು ತಂದಿಟ್ಕೊಂಬಿಟ್ರೆ ಇದರಲ್ಲಿ ಏನೇನು ಅಂದರೆ ನಮ್ಮ ಹೊಟ್ಟೆ ಕ್ಲೀನ್ ಆಗುತ್ತೆ, ಗಟ್ಸ್ ಕ್ಲೀನ್ ಆಗುತ್ತೆ, ಮತ್ತು ಇಂಟೆಸ್ಟೈನಲ್ ಕ್ಲೀನ್ ಆಗುತ್ತೆ. ಓಕೆ, ಟಾಕ್ಸಿನ್ಸ್ ರಿಮೂವ್ ಮಾಡುತ್ತೆ. ಬಟ್ ಇದು ಸ್ವಲ್ಪ ಹೀಟು ನೋಡ್ಕೊಳ್ಳಿ. ಓಕೆ, ನಾನು ಹೇಳ್ತಾ ಬರ್ತೀನಿ, ಅದು ಇಂಟೇಕ್ ಮಾಡುವಾಗ ವೀಡಿಯೋಸ್ ಮಾಡ್ತೀನಲ್ಲ ಆವಾಗ ಹೇಳ್ತೀನಿ ನಿಮ್ಗೆ ಅದರ ಪ್ರಿಕಾಷನ್ಸ್ ಏನೇನು ತೊಗೊಳ್ಬೇಕು ಅಂತ. ಬಟ್ ಸಣ್ಣ ಆಗೋಕ್ಕೆ ಅದನ್ನು ಉಪಯೋಗಿಸ್ತಾರೆ. ಈಗ ನಾನು ರೈಟ್ ನಾವು ನಾನು ಸಣ್ಣ ಆಗೋಕ್ಕೆ ನಾನು ಹಿಪ್ಲಿನೇ ಬಳಸ್ತಾ ಇದ್ದೀನಿ. ಓಕೆ, ಆಲ್ದೋ ನನ್ನ ಹೀಟ್ ಬಾಡಿ ನಾನು ಮ್ಯಾನೇಜ್ ಮಾಡ್ಕೊಳ್ತಾ ಇದ್ದೀನಿ. ಓಕೆನಾ? ಸೊ ಇದು ವೀಡಿಯೋಸ್ ನೆಕ್ಸ್ಟ್ ತರ್ತೀನಿ ನಾನು. ಸೊ ಇದೆರಡು ಇನ್ಫಾರ್ಮೇಷನ್ ಏನು ಕೊಟ್ಟಿದ್ದೀನೋ, ಹಿಪ್ಲಿಗೆ ಟೂತ್ ಡಿಕೇದು ಅಥವಾ ಸ್ಕಿನ್ ವೈಟ್ನಿಂಗ್ ಡ್ರಿಂಕ್ದು, ನಿಮ್ಗೆ ಏನಾರು ಡೌಟ್ ಇದೆ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಓಕೆನಾ? ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತೀನಿ. ನಾಳೆ ಒಂದು ಅದ್ಭುತವಾದ ಸಂಜೆ ಒಂದು ಅದ್ಭುತವಾದ ಸ್ಕಿನ್ ಗ್ಲೋಯಿಂಗ್ ಸ್ಟವ್ ಜೊತೆ ಮೇಲೆ ಯಾವ ರೀತಿ ಮಾಡೋದು ಅಂತ ವೀಡಿಯೋ ತರ್ತೀನಿ. ಓಕೆ, ಇದ್ರ ಬಗ್ಗೆ ಏನಾದ್ರು ನಿಮ್ಗೆ ಇನ್ಫಾರ್ಮೇಷನ್ ಬೇಕಿತ್ತು, ಲಿಂಕ್ ಬೇಕಿತ್ತು ಅಂದರೆ ನಂಗೆ ಕಮೆಂಟ್ ಸೆಕ್ಷನ್. ಓಕೆನಾ? ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತೀನಿ. ಸಂಜೆ ಒಂದು ಅದ್ಭುತವಾದ ವೀಡಿಯೋ ಜೊತೆ ಡೆಫಿನೆಟಾಗಿ ಮೀಟ್ ಮಾಡ್ತೀನಿ ಅಂತ ಹೇಳ್ತಾ ಹೋಗ್ಬರಲ್ಲ.